ಈಗ ಇವರು ಫ್ರೆಂಡು 80ಕ್ಕೆ ಗಾಡಿ ಬೇರೆ ಮಾರೋರೆ, ನಿಮ್ ಫ್ರೆಂಡ್, ನಿಮ್ಮವರು, ನಿಮ್ಮ ಸಂಘಟನೆಯವರು
ನಮ್ ಸಂಘಟನೆಯಲ್ಲಿರೋ ಮೆಂಬರು 80,000 ರೂಪಾಯಿ ಗಾಡಿನ ಮಾರವ್ರೆ, ಡೀಲರ್ ಮಾರವ್ರೆ.
ನಿಮ್ಮ ಮಾರೋರೆ ಡೀಲರ್ಗೆ. ಅವನ್ ಡೀಲರ್ ಏನ್ ಮಾಡವನೆ, 40,000 ಲಾಭ ಇಟ್ಕೊಂಡು 1.20ಕ್ಕೆ ಇವ್ರು ಗಂಟೆ ಹಾಕವ್ನೆ. ಹೊಸೂರಲ್ಲಿ ಗಾಡಿ ಓಡಿಸಿದ ಹುಡುಗ,
ಓಕೆ, ಅವ್ರು ಅವನ್ಗೆ RC owner ಯಾರು ಅಂತಾನು ಕೂಡ ಅವ್ನ್ ತೋರ್ಸ್ಕೊಟ್ಟಿಲ್ಲ,
ಅವನು ಗೊತ್ತಿಲ್ಲ. ಇವನೇನ್ ಮಾಡವನೆ, ಗಾಡಿ ಡಾಕ್ಯುಮೆಂಟ್ ಇಟ್ಕೊಂಡು ಆರಾಮಾಗಿ ಒಂದು ಕಂಪ್ನಿ ಅಟ್ಯಾಚ್ ಮಾಡ್ಕೊಂಡು ಓಡಿಸ್ಕೊಂಡು ಇವನ್ ಪಾಡಿಗೆ ಇವನವನೇ ಹೊಸೂರಲ್ಲಿ
ಟ್ರಾನ್ಸ್ಫರ್ ಮಾಡ್ಕೊಳ್ದೆ.
ಟ್ರಾನ್ಸ್ಫರ್ ಮಾಡ್ಕೊಳ್ತೆ. ಈಗ ಇವ್ರು ಈಗ ಅದಕ್ಕೆ ನನ್ಗೆ ಇಲ್ಲ ಅಣ್ಣ, ಅದು ಈಗಲೇ ಆಲೆ ಮೂರನೇ ಪಾರ್ಟಿ ಮತ್ತೆ ನಾಲ್ಕನೇ ಪಾರ್ಟಿ ಆಗ್ಬಿಡ್ತೀವಿ ಅಂದ್ಬಿಟ್ಟು ನಾನ್ ಮಾಡ್ಕೊಂಡಿಲ್ಲ.
ಯಾಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ವಂತೆ?
ಆಮೇಲೆ ಮಾರೋ ಟೈಮಲ್ಲಿ ನಾನು
ಅಲ್ಲ, ನಾಲ್ಕನೇ ಪಾರ್ಟಿ ಮೂರನೇ ಪಾರ್ಟಿ ಆಗ್ಬಿಡ್ತಾರೆ ಅಂತ ಇವ್ರು ಮಾಡ್ಸ್ಕೊಳ್ಳಿಲ್ಲ ಅಂದ್ರೆ ಸರ್, ಈಗ ಒಂದ್ ವೇಳೆ ಇವನೇ ಆಗ್ಲಿ ಸರ್, ಈಗ ಮೊನ್ನೆ ನೀವೇ ನೋಡಿದ್ರಿ, ಮೊನ್ನೆ ಯಾವ್ದಾದ್ರು ಕಾಮಾಕ್ಷಿ ಪಾಳ್ಯದಲ್ಲಿ ಆಟೋ ಇನ್ಸಿಡೆಂಟ್ ನಡೀತು.
ಗೊತ್ತು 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 ಗೊತ್ತು. ಆಟೋ ಇನ್ಸಿಡೆಂಟ್ ಅದೇ ಕ್ಯಾಂಪಸ್ ಈಗ.
ಹಂಗೇನಾದ್ರು ಇವ್ನ್ಗೆ ಹೆಚ್ಚು ಕಡಿಮೆ ಆಯ್ತು, ಇವ್ನೇನೋ ಪ್ರಾಬ್ಲಮ್ ಆಗೋದ ಅಂದ್ರೆ ತಲೆವರ ಯಾರು ಬರುತ್ತೆ? RC ಓನರ್ಗೆ ಹೋಗುತ್ತೆ.
ಇಲ್ಲ RC ಅದಕ್ಕೆ ಇವಾಗ ಕರ್ಸಿದೀನಿ ಇಬ್ರು, ಅವರು ಬಂದವ್ರೆ.
ಇಲ್ಲ, ನಾನೇನೆ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಮಾಡಿ ಹೇಳಿದೀನಿ, ಯಾರ್ಯಾರು ಗಾಡಿಗಳನ್ನ ಮಾರ್ಕೊಂಡಿದಿರೋ, ಇಲ್ಲ ಡೀಲರ್ ಥ್ರೂ ಮಾರಿದಿರೋ, ಇಲ್ಲ ನೀವೇ ಮಾರ್ಕೊಂಡಿದಿರೋ, ಯಾರ್ಯಾರು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ, ಎಲ್ಲೆಲ್ಲಿ ಗಾಡಿ ಸಿಗ್ತವೆ ಸಿಗೋ ಅಂತ ಗಾಡಿಗಳನ್ನೆಲ್ಲ ಕಿತ್ಕೊಂಬಂದ್ ನಿಲ್ಲಿಸ್ಕೊಳ್ರಿ ನಿಮ್ ಮನೆ ಬಾಗಿಲಿಗೆ, ಅದ್ ಯಾರ್ ಬರ್ತಾರೋ ಬರ್ಲಿ ಅಂತಾನೆ ಹೇಳ್ಬಿಟ್ಟಿದ್ದೆ.
Correct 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 correct. ಓಕೆ.
ಯಾಕೆ ಅಂದ್ರೆ ಸರ್, ಇವಾಗ ನೋಡಿ ಅದ್ ಹಂಗ್ ಮಾಡಿರೋದಕ್ಕೆ ನೀವು ಬಂದ್ರಿ.
ಹ್ಮ್ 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 ಹ್ಮ್
ಈಗ ನೀವು ಬಂದಿರೋದ್ರಿಂದ ಇವಾಗ ಯಾವ ಸ್ಟೇಷನ್ ಹೋಗಿದ್ದೀರಾ?
ಎಲ್ಲಲ್ಲಿ
ಜಾಲಹಳ್ಳಿಗೆ ಹೋಗಿದ್ದೀರಾ. ಈಗ ಪೊಲೀಸವ್ರು ಏನ್ ಹೇಳ್ತಾರೆ, ನೋಡಪ್ಪ ಆಯ್ತಪ್ಪ ನಿಮ್ ದುಡ್ಡು ಕಾಸು ವ್ಯವಹಾರ ಮುಗ್ದೋಗಿದೆ, ಈಗ ನೀನ್ ತಗೊಂಡೋಗಿ ಇಷ್ಟ ದಿನ ಆದ್ಮೇಲೆ ನೀನ್ ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ಅಂದ್ರೆ ಅವನ್ಗೂ ಪ್ರಾಬ್ಲಮ್ ಆಗ್ತದೆ, ಅವ್ರು ಅದಕ್ಕೆ ತಗೊಂಬಂದ್ ನಿಲ್ಲಿಸ್ಕೊಂಡವ್ರೆ ಅಂತ ಪೊಲೀಸವ್ರು ಇವ್ರ ಪರನೇ ಮಾತಾಡೋದು.
ಮಾಡಿಸ್ಕೊಳ್ಳಪ್ಪ ಮಾಡಿಸ್ಕೊಳ್ಳ. ಹಾ, correct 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 correct. ಇಬ್ರಿಗೂ ಹೇಳಿದ್ರು, ನೀವ್ ಯಾಕಪ್ಪ ಇಷ್ಟ ಆಗ್ಬಿಟ್ಟೆ, ನೀನ್ ಯಾಕಪ್ಪ ಮಾಡಿಸ್ಕೊಂಡಿಲ್ಲ ಅದೇ ಕೇಳಿದ್ರು.
ಇವಾಗ ಸರ್, ಈಗ ಇವರು ಬ್ರೋಕರ್ ಕೊಟ್ಟಿರ್ತಾರೆ ಅಂದಾಗ ಆ ಬ್ರೋಕರ್ಗಳು ಇನ್ನೊಬ್ರಿಗೆ ಮಾರ್ಬೇಕಾದ್ರೆ ಅವ್ರು ನಿನ್ ಹೆಸರು ಮಾಡ್ಕೊಳಪ್ಪ ಅಂತ ಹೇಳಿ ಅವ್ರು ಮಾಡಿಸ್ಕೊಡ್ಬೇಕು.
ಹಾ, ಕರೆಕ್ಟ್, ಮಾಡಿಸ್ಕೊಡ್ಬೇಕು, ಅವ್ರು ಮಾಡಿಸ್ಕೊಡ್ಬೇಕು.
ಇವರು ನಾನು ಹೇಳ್ತೀನಲ್ಲ ಸರ್, ನಾನು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳೋದೇ ಎಷ್ಟು ನೋಡ್ರಯ್ಯ, ಗಾಡಿ ನೀವು ಮಾರ್ತೀರಾ ನೇರ ನೇರ ಪಾರ್ಟಿಗಳಿಗೆ ಮಾರಿ.
ನೇರ ನೇರ ತಗೊಂಡ ಅಟ್ಲೀಸ್ಟ್ ಇವರೇ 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 ತಗೊಂಬೋದಾಯ್ತಲ್ಲ 20,000 ಲಾಭನ ಅವನ್.
ಆಗ ಏನೋ ಒಂದ್ ಆಗುತ್ತೆ. ಇಲ್ಲಿ ಇವ್ರು ಏನ್ ಮಾಡ್ತಾರೆ, ಬ್ರೋಕರ್ ಥ್ರೂ ಯಾಕೆ ಹೋಗ್ತಾರೆ ಅಂದ್ರೆ ಇವ್ನ್ಗೇನೋ ಅರ್ಜೆಂಟ್ ಇರುತ್ತೆ.
ಓಕೆ ಓಕೆ,
ಆ ಅರ್ಜೆಂಟ್ಗೆ ಬ್ರೋಕರ್ಗಳು ಏನ್ ಮಾಡ್ತಾರೆ, ಹಣ ಕೊಟ್ಬಿಡ್ತಾರೆ ಇವ್ರಿಗೆ, ಒಂದ್ 10-20 ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತಾರೆ.
ಆಯ್ತು ಬ್ರದರ್, ಏನಿಲ್ಲ, ಈಗ ಅದೇ ಹುಡುಗನ್ ಕರ್ಸ್ಬಿಟ್ಟು ಅದೇನು ಕುತ್ಕೊಂಡ್ಬಿಟ್ಟು ಅದೇನ್ ಬಗೆಹರಿಸ್ಬಿಟ್ಟು ಅದು ಅವನು ಕರ್ಸಿದೀನಿ, ನಾವು ಗಾಡಿ ತಗೊಂಡವನಲ್ಲ ಅವ್ರನ್ನ ಕರ್ಸ್ಬಿಟ್ಟು ಈಗ ಅಲ್ಲೇ ಅದೇನಿದೆ
ಅಲ್ಲ, ಬಗೆ ಇಲ್ಲೇ ಫೋನ್ ಅಲ್ಲೇ ಬಗೆ ಹರ್ಸನ, ಲೌಡ್ ಸ್ಪೀಕರ್ ಇಟ್ಬಿಟ್ಟು ಅವ್ರು ಫೋನ್ ಕೊಡಿ.
ಸೋಮವಾರ ಮಾತಾಡ್ತಾರೆ.
ಹಲೋ
ಹಲೋ,
ಸರ್, ನಮಸ್ತೆ ಅಣ್ಣವ್ರೆ.
ನಮಸ್ತೆ. ಗಾಡಿ ಎತ್ಕೊಂಡ್ ಬಂದಿದ್ರಾ?
ಹ್ಞೂ ಅಣ್ಣ, ಅವನು ಏನ್ ಮಾಡಿದ್ದ ಗೊತ್ತೇನಣ್ಣ?
ಹಾ
ಗಾಡಿ ಸೇಲ್ ಮಾಡಿ ಒಂದ್ ವರ್ಷ ಆಯ್ತು.
ಅದೇ ಹೇಳಿದ್ರಿ ಇವಾಗ ಇವ್ರು ನಮ್ಮ ಇವ್ರು ನಾಗರಾಜ್ ಸರ್ ಅಂತ ಹೇಳಿ, ಅವ್ರನ್ನ ಗೊತ್ತಿರೋರು ಹೇಳಿ.
ಹಾ, ಹಾ, ಅದೇ ಸರಿ ಸರ್. ಒಂದ್ 3 ತಿಂಗಳು ಫೋನ್ ಮಾಡ್ದೆ ನಾನು, ಹೆಸ್ರು ಮಾಡ್ಕೊಂಡನಪ್ಪ, ಹೆಸ್ರು ಮಾಡ್ಕೊಂಡಪ್ಪ ಅಂತ.
ಹಾ ಹಾ.
ಅಣ್ಣ ಹಂಗೆ ಪ್ರಾಬ್ಲಮ್ ಐತೆ, ಹಿಂಗ್ ಪ್ರಾಬ್ಲಮ್ ಐತೆ, ಮಾಡ್ಸ್ಕೊಂತೀನಿ ಅಂತ ಹೇಳ್ದ.
ಹ್ಮ್
ಸರಿ ಆಯ್ತು ಮಾಡ್ಸ್ಕೊಳಪ್ಪ ಅಂದೆ. ಆಮೇಲೆ ಇನ್ನೊಂದ್ ತಿಂಗಳು ಬಿಟ್ಟು ಫೋನ್ ಮಾಡ್ದೆ.
ಹ್ಮ್
ಒಂದ್ 3 ಸಲ ಫೋನ್ ಮಾಡ್ದೆ, ಫೋನು ಬ್ಲಾಕ್ ಲಿಸ್ಟಿಗೆ ಆಗ್ಬಿಟ್ಟ.
ಹ್ಮ್ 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 ಹ್ಮ್
ಆಮೇಲೆ ಅವ್ನ್ ಡೀಲರ್ ಕೊಟ್ಟಿದ್ನಲ್ಲ ಗಾಡಿ, ಅವನ್ ಕಡೆಯಿಂದ ಫೋನ್ ಮಾಡಿದೆ, ಅವನ್ ಕೈಯಿಂದ ಅವನ್ದು ಬ್ಲಾಕ್ ಲಿಸ್ಟಿಗೆ ಆಗ್ಬಿಟ್ಟವನು.
ಹ್ಮ್ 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 ಹ್ಮ್.
ಮತ್ತೆ ಹಿಂಗಾದಾಗ ನಾವ್ ಯಾರು
ಅವನಿಗೇನು, ಅವ್ನ ಕಮಿಷನ್ ಬಂದ್ರೆ ಸಾಕು ಡೀಲರ್ಗಳಿಗೆ. ನೀನ್ ಯಾರು ಕೊಟ್ಕೊಂಡ್ರೆ ಅವನಿಗೇನಾಗ್ಬೇಕು?
ನನ್ನ ಹತ್ರ 80 ತಗೊಂಡು ಇವನು 1.20ಕ್ಕೆ ಮಾರಿದ್ದಾನೆ.
ಅಲ್ಲ, ಅದೇನು ಮಾಡಕ್ಕಲ್ಲ, ಅದೆಲ್ಲ ವ್ಯಾಪಾರ.
ಅದ್ ಮಾಡ್ಕೊಳ್ಳೋಣ.
ನೀವು ನಿಮಗೆ ಪರಿಜ್ಞಾನ ಇರ್ಬೇಕು. ನಾವು ಯಾವತ್ತೇ ಆಗ್ಲಿ ನೇರ ನೇರ ಕಸ್ಟಮರ್ಗಳು ಮಾರ್ಬೇಕೇ ಹೊರತು ಬ್ರೋಕರ್ಗಳು ಕೊಡಬಾರ್ದು ಅನ್ನೋದು ನಿಮಗ್ ಪರಿಜ್ಞಾನ ಇರ್ಬೇಕು.
ಅದು ಏನಾಯ್ತು ಗೊತ್ತಾ ಅಣ್ಣ, ಅವ್ರ ಹತ್ರನೇ ಇಸ್ಕೊಂಡಿದ್ದೆ ನಾನು, ಗಾಡಿ ಸರಿ ಇಲ್ಲ ಅಂತ ಅವ್ರಿಗೆ ವಾಪಸ್ ಬಿಟ್ಟೆ ನಾನು.
ಆಯ್ತು, ಅದೇನೋ ಇರ್ತವೆ, ಅವ್ರ ಬ್ರೋಕರ್ಗಳು ಲಾಭ ಇಲ್ಲದೆ ಯಾರು ಏನು ಮಾರಕ್ ಆಗಲ್ಲ, ಮಾರಿರ್ತಾರೆ.
ಹೌದು.
ಈಗ ಆಕ್ಚುಲಿ ನೀವು ಮಾಡಿರೋದು ಒಳ್ಳೆ ಕೆಲ್ಸನೇ. ನಾನು ಇವಾಗ ಅವ್ರೆ ನಮ್ ನಾಗರಾಜ್ ಸರ್ಗೆ ಅದೇ ಹೇಳ್ತಿದ್ದೆ, ಅವ್ರು ಮಾಡಿರೋದು ಒಳ್ಳೆ ಕೆಲ್ಸನೇ ಅಂತ.
ಹಾ, ಅಲ್ಲ ಅಣ್ಣ, ಅದ್ ಫೋನ್ ನಂಬರೇ ಇಲ್ಲ ಅಂದ್ರೆ ನಾವ್ ಯಾರಿಗಂತ ಹಿಡಿಯೋಣ?
ಆಯ್ತು, ಏನ್ ತಲೆ ಕೆಡ್. ಹಾ,
ಅವ್ರದ್ದು ಅದ್ ಬೇರೆ, ಅದು ಹೊಸೂರಲ್ಲಿ ಓಡೋದ್ ಗಾಡಿ. ಹಂಗಾಗಿ ನಿನ್ನೆ ಅಲ್ಲಿ
ಹೌದೌದು, ಪ್ರಾಬ್ಲಮ್ ಆದ್ರೆ ನಿಮ್ಗೆ ಬರೋದು.
ನಿನ್ನೆ ಸಿಟಿ ಕಡೆ ಬಂದ ಅವನು, ಈ ಅತ್ತಿಬೆಲೆ ಟೋಲ್ ಕ್ರಾಸ್ ಮಾಡ್ಕೊಂಡು ಎಲೆಕ್ಟ್ರಾನಿಕ್ ಟೋಲ್ ಫಾಸ್ಟ್ ಆಗಿ ಮೆಸೇಜ್ ಬರುತ್ತಲ್ಲ ನನ್ಗೆ,
ಹ್ಮ್. ಹಿಡ್ದಿದ್ದೀರಲ್ಲ ಹೆಂಗ ಹೋಗಿ.
ಅದ್ ನೋಡ್ಕೊಂಡು ಇದ್ರಲ್ಲಿದ್ದೆ ಜೋಗಪಾಳ್ಯ ಇಂದ್ರನಗರದಲ್ಲಿ ನಾನ್ ಆಟೋ ಓಡ್ಸೋದು.
ಹೌದಾ?
ಇಲ್ಲಿಂದ ಓಡೋಗಿ ಅವ್ನು ಬರ್ತಾನೆ 6 ಗಂಟೆಗೆ ಪಕ್ಕ ಅಂತ ಗೊತ್ತಾಗಿ ಅಲ್ಲಿ ಟೋಲಲ್ಲಿ ಕಾಯ್ಕೊಂಡಿದ್ದೆ ಅಣ್ಣ.
ಒಳ್ಳೆ ಕೆಲಸ ಮಾಡಿದೀರ.
ಪಕ್ಕ ಬಂದ ಗಾಡಿ ಇಸ್ಕೊಂಡು ಗಾಡಿ ತಗೊಂಡ್ ಬಂದಿದ್ದೆ. ಸ್ಟೇಷನ್ ಅಲ್ಲಿ ಇದೀವಿ ಅಣ್ಣ, ಈಗ ಏನ್ ಬಗೆಹರಿಸ್ಕೊಂಡು ಕಳಿಸ್ಬೇಕತ್.
ಅದೇ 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 ಏನಿಲ್ಲ, ಇವಾಗ ಅವ್ರು ಇವ್ರು ನಾಗರಾಜ್ ಸರ್ ಅಂತ ಬಂದಿದಾರಲ್ಲ, ಹಾ, ಅವರು ಪತ್ರಿಕೆ ಅವ್ರೇನೆ.
ಇದಾರೆ ಸರ್. ಹಾ ಹಾ, ಗೊತ್ತೇ.
ಮಾತಾಡಿ. ಈಗ ಅವ್ರು ಏನಾದ್ರು ಈಗ ಯಪ್ಪ ಟ್ರಾನ್ಸ್ಫರ್ ಮಾಡ್ಕೊಂತಾನೆ ಅಂದ್ರೆ ಅಲ್ಲೇ ಇಮ್ಮಿಡಿಯೇಟ್ಲಿ ಕರ್ಕೊಂಡೋಗಿ RTO ದಲ್ಲಿ ಹಾಕ್ಸಿ ಟ್ರಾನ್ಸ್ಫರ್ ಹಾಕೊಂಡ್ಬಿಡ್ರಿ.
ಹಾ, ಅದೇ ಅಣ್ಣ, ಅವ್ರದ್ದು ಏನಂತ ಅಂದ್ರೆ ಡಾಕ್ಯುಮೆಂಟ್ಸ್ ಕೊಡಿ, ಡಾಕ್ಯುಮೆಂಟ್ಸ್ ತಗೊಂಡೋಗಿ ಚೇಂಜ್ ಮಾಡ್ಸ್ಕೊಂಡು ಅಕ್ನಾಲಜ್ಮೆಂಟ್ ಬರುತ್ತಲ್ಲ, ಅದ್ ನಮಗೆ ಕೊಟ್ರೆ ನಾವು ಗಾಡಿ ಕೊಡ್ಬೋದು.
ಹಾ. ಏ ಏನ್ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದೆಯಾ ಡಾಕ್ಯುಮೆಂಟ್ಗಳು?
ಅದ್ ಗಾಡಿಲೇ ಇದಂತೆ, ಅವರಿಗೂ ಗೊತ್ತಿಲ್ಲ, ಈಗ ಹೇಳ್ತಾವ್ರೆ.
ಇವರೆಲ್ಲ ಯಾವ ಸೀಮೆ ಗಾಡಿಗಳು ತಗೊಂಡು ಓಡಾಡ್ಸ್ಕೊಂಡ್ ಇಕ್ಕಂತಾರ್ರಿ ಕಂಡೋರ್ ಗಾಡಿಗಳನ್ನ. ಅಲ್ಲ, ದುಡ್ಡು ಹಾಕಿ ಬಂಡವಾಳ ಹಾಕಿ ಗಾಡಿ ತಗೊಂಡಿದೀವಿ ಇರಪ್ಪ, ನಮ್ಮ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅನ್ನಷ್ಟು ಇಲ್ವಾ ಇವ್ರುಗಳಿಗೆ?
2,000 ಅಲ್ಲ ಅಣ್ಣ ಅದ್ ಖರ್ಚಾಗೋದು ಟ್ರಾನ್ಸ್ಫರ್ಗೆ.
ಓನರ್ ಚೇಂಜ್ ಆಗ್ಬಿಟ್ರೆ ಈಗ ನೀವು ಎಷ್ಟನೇ ಓನರ್ ಗಾಡಿಗೆ?
ನಾನ್ ಥರ್ಡ್ ಪಾರ್ಟಿ.
ಇವು ನಾನ್ ಫೋರ್ತ್ ಆಗ್ಬಿಡ್ತೀನಲ್ಲ ಅನ್ನೋ ಫೀಲಿಂಗು ಅಣ್ಣಂಗೆ.
ಹಾ, ಅದು ಆ ಫೀಲಿಂಗ್ ಮೇಲೆ ಮಾಡ್ಕೊಂಡಿಲ್ಲ, ಹಂಗೆ ಓಡಾಡ್ಕೊಂಡಿದ್ದಾರೆ.
ನಾಳೆ ದಿನ ಏನಾದ್ರು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿ ಈಗ ಎಲ್ಲಾರ್ಗು ಯಾರಿಗಾರು ಹೋಗಿ ಇಕ್ಕಿ ಸತ್ತೋದ್ರೆ ಅವಾಗ ನೀನ್ ಹೋಗ್ಬೇಕಾಯ್ತದೆ.
ಅದೇ ಭಯದಿಂದ ಗಾಡಿ ಇಟ್ಕೊಂಡ್ ಬಂದಿದ್ದಣ್ಣ ನಿನ್ನೆ.
ಇಲ್ಲ, ಒಳ್ಳೆ ಕೆಲ್ಸನೇ.
ಅಣ್ಣ 3 ತಿಂಗಳಿಂದ ಟೋಲ್ ಅಲ್ಲೆಲ್ಲ ಮಲಗ್ಬಿಟ್ಟಿದ್ದೀನಿ, ಅತ್ತಿಬೆಲೆ ಟೋಲಲ್ಲಿ.
ಇಲ್ಲ ಇಲ್ಲ, ನೀವು ನಿಮ್ ತರ ಎಲ್ಲ ಪ್ರತಿಯೊಬ್ರು ನಿಮ್ ತರನೇ ಮಾಡ್ಬಿಟ್ರೆ ಈ ಕೆಟ್ಟ ದಂಧೆ ನಿಂತೋಗ್ಬಿಡ್ತದೆ.
ಹಾ. ಇಲ್ಲ ಮಾಡಿದ ಅಣ್ಣ, ಏನಂತ ಟೋಲ್ ಹತ್ತಿ ಬೆಲೆ ಟೋಲಲ್ಲಿ ಫುಲ್ ನೈಟ್ ಮಲ್ಕೊಂಡು ಅಲ್ಲಿ ಆರ್ಕೆ ಡಬಲ್ ಊಟ ಮಾಡ್ಕೊಂಡು ಹತ್ತಿ ಟೋಲಲ್ಲಿ ಮಲಗಿ ಬೆಳಗ್ಗೆ ನೋಡಿದ್ರೆ ಪಾರ್ಟಿ ಬಂದಿಲ್ಲ ಅವತ್ತು ಹಬ್ಬದ ದಿವಸ. 3 ದಿವಸ ಓಡಾಡ್ಲಿಲ್ಲ ಅವನು.
ಆಯ್ತೀಗ ಅವ್ರ ನಾಗರಾಜ್ ಸರ್ದು ನಂಬರ್ ತಗೊಳ್ಳಿ, ಇವ್ರಿಗೆ ಇವಾಗ ನಾನು ಫೋನ್ ಮಾಡಿ ಕೊಟ್ಟಿದ್ರಲ್ಲ ಅವ್ರದ್ದು ತಗೊಳ್ಳಿ.
ಇದೆ ಇದೆ ನಮ್ಮ ಹತ್ರ ಮಾಡಿದ್ರು ಅದೇ ನಂಬರ್ ಇದೆ.
ಒಳ್ಳೆ ಒಳ್ಳೆ ವ್ಯಕ್ತಿ ಅವರು.
ಅಣ್ಣ ಹೇಳಿದ್ರು ನಿಮ್ ಬಗ್ಗೆ ಎಲ್ಲ.
ಈಗ ನೀವು ಮಾತಾಡ್ಬಿಟ್ಟು ಏನು ಇವಾಗ್ಲೇ ಟ್ರಾನ್ಸ್ಫರ್ ಹಾಕಂತಾರ, ಅಕ್ಲೈಮೆಂಟ್ ಕೊಡ್ತಾರ ಏನು ಅಂತ ಇವ್ರ ಜವಾಬ್ದಾರಿ ತಗೊಂಡು ಕೊಡೋದಾದ್ರೆ ಇವ್ರ ಜವಾಬ್ದಾರಿ ತಗೊಂಡ್ ಕೊಡಿ. ಇಲ್ಲ ಅದೆಲ್ಲ ಟ್ರಾನ್ಸ್ಫರ್ಗೆಲ್ಲ ಹಾಕೊಂಡು ಅಕ್ಲೈಮೆಂಟ್ ತಂದ್ ಕೊಟ್ಮೇಲೆ ಗಾಡಿ ಕೊಡ್ತೀವಿ ಅಂದ್ರೆ ಹಂಗಾರು ಕೊಡಿ.
ಆಯ್ತು ಬಸ್.
ಕೊಡಿ ಅವ್ರ ನಾಗರಾಜ್ ಸರ್ ಫೋನ್ ಕೊಡಿ.
ಆಯ್ತು ಬಸ್.
ಅದು ನಾನ್ ಹುಡ್ಕೋದು ಸುಮ್ಮನೆ ತಲೆನೋವು, ಅದಕ್ಕೆ ಫಸ್ಟ್ ಎಲ್ಲ ಮಾಡ್ಕೊಂಡ್ ಬರ್ಲಿ ಆಮೇಲೆ ಕೊಡೋದು.
ಸರ್ ನಿಮ್ ರೆಸ್ಪಾನ್ಸಿಬಿಲಿಟಿ ತಗೊಂಡ್ ಮಾತಾಡಿದಾರೆ ನೋಡ್ ಮಾತಾಡಿ ಸರ್. ಆಮೇಲೆ ಎಪ್ಪ ಎತ್ಕೊಂಡು ಹೊಸೂರು ಕಡದ್ರೆ
ಇಲ್ಲ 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 ಇಲ್ಲ, ಈಗ ಈಗ ಇಲ್ಲ ಇಲ್ಲ, ಈಗ ಡಾಕ್ಯುಮೆಂಟ್ ಮಾತ್ರ ಕೊಟ್ಟು ಕಳಿಸ್ಲಿ ಅವ್ರಿಗೆ, ಬೇರೆ ಏನ್ ಬೇಡ, ಡಾಕ್ಯುಮೆಂಟ್ ಮಾತ್ರ ಕೊಟ್ಟು ಕಳ್ಸ್ಲಿ. ಕಾರ್ ಇಳ್ಳಿ, ಗಾಡಿ ಗಾಡಿ ಇರೋ ಇರ್ಲಿ.
ಗಾಡಿ ಗಾಡಿ ಇವ್ರ ಹತ್ರನೇ ಇರ್ಲಾ?
ಯಾಕೆ ಅಂತೀರಾ? ಸುಮ್ನೆ ನೋಡಿ ಹಾ ಮಾಡ್ಕೊಂಬರ್ಲಿ, ಕರ್ಕೊಂಡ್ ಕೊಟ್ಬಿಟ್ಟು ಆಮೇಲೆ ಅದೇನಿದೆ ಫೈನಲ್ ಆಗಿ ಕಟ್ಕೊಂಡು ಹೊಂಟೋಗ್ಬಿಡ್ಲಿ.
ಏನೋ ಇದು ನ್ಯಾಯ ಇದು ಅಲ್ಲ, ನ್ಯಾಯದ ಮಾತಿದು. ಓಕೆ ನೋಡಿ, ನೀವು ಪತ್ರಕರ್ತರು ಅನ್ಬೇಕು, ಅದಕ್ಕೊಂದು ತೂಕದ ಮಾತು.
ಒಂದು ತಗೊಂಡ್ಬಿಡ್ಬಾರ್ದು, ಮುಂದೆ ತಗೊಂಡ್ಬಾರ್ದು. ಹಾ, ಕರೆಕ್ಟ್ ಕರೆಕ್ಟ್, ಅದನ್ನ ಮಾಡ್ಕೊಟ್ಬಿಡಿ ಇವ್ರೆ. ದಯವಿಟ್ಟು ನಿಮ್ಮವ್ರಿಗೆಲ್ಲ ಒಂದ್ ಸೆಕೆಂಡ್ ಮಾತಾಡ್ತಾರೆ.
ಓಕೆ, ಹಂಗೆ ಹಂಗೆ ಮಾಡಿ.
ಡಾಕ್ಯುಮೆಂಟ್ ಸಾಕು.
ಹಾ ಹಲೋ
ಹಲೋ ಹೇಳಿ
ಅಣ್ಣವ್ರೆ.
ಹೇಳಿ ಹೇಳಿ.
ಅದು ಏನಂದ್ರೆ ನಾವು 3 ತಿಂಗಳಿಂದ ಕೆಲಸ ಬಿಟ್ಟು ನನ್ನ ಇಬ್ರು ಇನ್ನೊಬ್ಬ ಹುಡುಗಂಗ್ ಹಾಕೊಂಡು ನಾವು ಬರ್ತಿದೀವಿ ಅಣ್ಣ.
ಅಲ್ಲ ಹೇಳಿದ್ರಲ್ಲ, ಈಗ ಮಾತಾಡಿದ್ರಲ್ಲ.
ಹೌದು ಮಾತಾಡಿದ್ರು.
ಹಾ,
ಅದೇನೋ ನಮ್ಗೇನಿತ್ತು ನಮ್ದು ಖರ್ಚದ ವೆಚ್ಚದ ಅವ್ರು ಕೊಟ್ಟೆ ಗಾಡಿ ತಗೊಂಡ್ ಹೋಗ್ಬೇಕಣ್ಣ. ಯಾಕಂದ್ರೆ 3 ತಿಂಗಳಿಂದ ನಾವು ಸತ್ತಿದೀವಿ ಸರ್.
ಅದು ನೋಡ್ರಿ, ನಾವು ನೋಡ್ರಿ ದುಡ್ಡು ಕಾಸು ವಿಚಾರದಲ್ಲಿ ನಾವ್ ಎಂಟ್ರಿ ಆಗಕ್ ಆಗಲ್ಲ. ನೀವು ಈಗ ಅಲ್ಲಿ ಬಂದಿದಾರ ನೋಡಿ, ಅವರು ಪತ್ರಕರ್ತರೆ ಅವರು.
ಹಾ ಹಾ.
ಅವ್ರನ್ನು ಎದುರುಗಡೆ ನಿಲ್ಸ್ಕೊಂಡು ನೀವು ಅದೇನಿದೆಯೋ ನೀವು ಮಾತಾಡ್ಕೊಳ್ಳಿ. ದುಡ್ಡು ಕಾಸು ವಿಚಾರದಲ್ಲಿ ನೀನ್ ಇಷ್ಟ್ ಕೊಡಪ್ಪ ಅಷ್ಟ್ ಬಿಡಪ್ಪ ಅಂತ ನಾವ್ ಹೇಳಕ್ ಸಾಧ್ಯ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು. ಇಲ್ಲ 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 ಅಣ್ಣ, ಗೊತ್ತಾಯ್ತು ಗೊತ್ತಾಯ್ತು. ಸರಿ ಬಿಡೋಣ, ಆಯ್ತು ಮಾತಾಡ್ಬಿಟ್ಟು.
ಅಲ್ಲ ಅದು ಅವ್ರದ್ದು ಇಲ್ಲ, ಇವ್ರು ಇಂಥವ್ರು ಪಾಠ ಆಗ್ಬೇಕು. ನೀವು ಕೇಳೋ ತಪ್ಪು ಅಂತ ನಾನು ಹೇಳಲ್ಲ, ಇಂಥವ್ರು ಪಾಠ ಆಗ್ಬೇಕು. ಈಗ ನೋಡಿ,
ಅಣ್ಣ ನನ್ ತಾನೇ ಸೋಮಣ್ಣ ಹೇಳ್ತಾ ಇದೀನಿ, 3 ತಿಂಗಳ ಕಣ್ಣೀರಲ್ಲೂ ನಿದ್ದೆ ಇಲ್ಲ ನನ್ಗೆ. ಇವತ್ತು ನಿದ್ದೆ ಇಲ್ಲ.
ಅಲ್ಲ ಹೌದು ಹೌದು ಹೌದು.
ರಾತ್ರಿ ಪೆಟ್ರೋಲ್ ಬಂಕ್ ಅಲ್ಲಿ ಮಲ್ಗ್ಬಿಟ್ಟು ಬಂದಿರೋದು ಬೆಳಿಗ್ಗೆ.
ಅಲ್ಲ ಹೌದ್ರಿ, ನಮ್ ಜವಾಬ್ದಾರಿ, ನಮ್ ವಸ್ತುನ ನಾವು ನಮ್ ಕೈ ಮೀರಿ ಹೋಗಿದೆ ಅಂದಾಗ ಅದು
ಗಾಡಿ ಹೋಗ್ಬೇಕಂದ್ರೆ ಅಣ್ಣ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಅಂದ್ರೆ ಗಾಡಿಲಿ ಇತ್ತೆ ಎಲ್ಲಿ ಗಾಡಿ ನಿನ್ನ ನಾನು ಹುಡುಕಿದ್ರೆ ಇವಾಗ ಇಲ್ಲ ಅಂತವ್ರೆ, ನಾನ್ ಏನ್ ಮಾಡೋಣ?
ಶಬಾಷ್. ನೋಡಿ ಎಷ್ಟು ಕೇರ್ಲೆಸ್ ಆಗ.
ಆಯ್ತು ಬಿಡಿ ಸೋಮಣ್ಣ.
ಅಲ್ಲ ದುಡ್ಡು ಕೊಟ್ಟಿಲ್ವಂತ ಅವ್ರು. ಗಾಡಿ ತಗೊಂಡ್ರಲ್ಲ, ಯಾರೋ ಬ್ರೋಕರ್ ಹತ್ರ ತಗೊಂಡ್ರ ಇನ್ನೊಬ್ರ ಹತ್ರ ತಗೊಂಡ್ರಲ್ಲ ನಿಮ್ ಗಾಡಿನ, ದುಡ್ಡು ಕೊಟ್ಟಿಲ್ವಂತ ಅವ್ರು.
ಇವನ್ ಪಾಪ ಅಮಾಯಕ, ಅವನ್ ತಮ್ಮ ಅವ್ರ ಅಣ್ಣ ಮಾಡಿರೋದು ವ್ಯವಹಾರ.
ಅವನೆಷ್ಟು ಟೋಕನ್ ಹಾಕೊಂಡಿರ್ತಾನ ಯಪ್ಪಾ.
ಸರಿ ಅಣ್ಣ, ಸರಿ ಕೊಡ್ತೀನಿ, ಮಾತಾಡ್ ಕಳಿಸ್ತೀವಿ ಬಿಡಿ.
ಹಾ ಸರಿ ಸರಿ, ಮಾತಾಡಿ. ಅವ್ರು ನಾಗರಾಜ್ ಸರ್ ಇಟ್ಕೊಂಡು ಮಾತಾಡಿ. ಓಕೆ
ಸರಿ ಸೋಮವಾರ, thank you.
Sir. ಹಾ okay, thank you sir, thank you.